Hi friends, good evening. Welcome to Vibes of ನಮ್ಮನಾಡು. So ಇವತ್ತು ಈಸಿಯಾಗಿ ಆಲೂ ಪರಾಟ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಆಲೂಗೆಡ್ಡೆನ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಆನಿಯನ್ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಯಾಕೆಂದರೆ ನಾವು ಚಪಾತಿ ಸ್ಟಫ್ ಮಾಡಿ ಹಾಕೋದಲ್ವ, ಅರಿಬೇಕಾದ್ರೆ ಆಚೆ ಬರಬಾರ್ದು ಅನ್ನೋ ಕಾರಣಕ್ಕೆ. ಆಮೇಲೆ ಕೊತ್ತಂಬರಿ ಸೊಪ್ಪು, ಇದು ಧನಿಯಾ ಪೌಡರು, ಮನೇಲೇ ಮಾಡಿರೋ ಧನಿಯಾ ಪೌಡರು, ಇದು ಸ್ವಲ್ಪ ಗರಂ ಮಸಾಲ, ಜೀರಿಗೆ, ಅರಿಶಿನ, ಉಪ್ಪು, ಗರಂ ಮಸಾಲ ಮತ್ತು ಓಂಕಾಳು. ಇಷ್ಟೇ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇದಕ್ಕೆ. ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಪೊಟ್ಯಾಟೊ ಏನು ಇದನ್ನು ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಇದಕ್ಕೆ ಈರುಳ್ಳಿ, ಗರಂ ಮಸಾಲ 1 ಸ್ಪೂನು, ಖಾರದ ಪುಡಿ 1 ಸ್ಪೂನು, ಸಾರಿ ಮಿಸ್ ಮಾಡಿದ್ದೆ ಅನಿಸುತ್ತೆ ಖಾರದ ಪುಡಿ ಹೇಳೋದು, ಜೀರಿಗೆ, ಓಂಕಾಳು, ಇದೆಲ್ಲ ಒಂದೊಂದು ಸ್ಪೂನ್ ಸಾಕು. ಇವಾಗ ಗರಂ ಮಸಾಲ, ಚಿಟಕಿ ಅರಿಶಿನ, ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು, ಆಲೂಗಡ್ಡೆ ಬೇಯೋದಕ್ಕೂ ಉಪ್ಪು ಹಾಕಿರೋದ್ರಿಂದ ಇವಾಗ ಸ್ವಲ್ಪ ಸಾಕು, ನೆಸೆಸರಿ ಇದ್ದರೆ ಹಾಕ್ಕೋಬೋದು, ಸ್ವಲ್ಪ ಹಾಕಿದ್ದೀನಿ ಅಷ್ಟೇ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವುದು ಮೆಷರ್ಮೆಂಟಲ್ಲಿ ಎಷ್ಟು ದಪ್ಪ ಉಂಡೆ ಬೇಕೋ ಅಷ್ಟು ನೀವು ಮಾಡ್ಕೋಬೋದು. ನಾನು ಈ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಪರಾಟಕ್ಕೆ ಚಪಾತಿ ರೆಡಿ ಮಾಡ್ಕೊಳ್ಳೋಣ. ಇದು ಚಪಾತಿ ಹಿಟ್ಟು ಇಷ್ಟು ಸೈಜಿಗೆ ಇದು ಸಾಕು. ಇವಾಗ ನಾನು ಇದು ಉಂಡೆ ಮಾಡಿದ್ದೀನಲ್ಲ, ಇದನ್ನು ಇದರೊಳಗೆ ಹಾಕ್ತೀನಿ. ಪಲ್ಯ ಸಪ್ರೇಟು, ಚಟ್ನಿ ಯಾವುದು ಬೇಕು ಅಂತಲೇ ಅನಿಸಲ್ಲ. ಅಂದರೆ ಅರ್ಜೆಂಟ್ ಇರುವಾಗ ಅಥವಾ ಸಂಜೆ ಟೈಮ್ ಟೀ ಜೊತೆ ಸ್ನ್ಯಾಕ್ಸಿಗೆ ಚೆನ್ನಾಗಿ ಅನಿಸುತ್ತೆ. ಇವಾಗ ಹಾಕೋಕ್ಕೂ ಮುಂಚೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಮೇಲೆ ಸ್ವಲ್ಪ ಎಣ್ಣೆ. ಇದು ಬೇಯೋಷ್ಟರಲ್ಲಿ ಇನ್ನೊಂದು ಮಾಡ್ಕೊಳ್ಳೋಣ.
ನೋಡಿ ಹೇಗೆ ಬಂದಿದೆ ಅಂತ. ಯೂಶ್ವಲಿ ಪರಾಟಾಗೆಲ್ಲ ಎಲ್ಲರೂ ಮೊಸರು ಅಥವಾ ಉಪ್ಪಿನಕಾಯಿ ಹಾಕೊಂಡು ತಿಂತಾರೆ. ಬಟ್ ನನಗೆ ತುಪ್ಪ ಇಷ್ಟ, ಹಂಗಾಗಿ ತುಪ್ಪ ಹಾಕ್ಕೊತ ಇದ್ದೀನಿ. ತುಂಬ ಚೆನ್ನಾಗಾಗಿದೆ. ಯಾವುದೂ ಪಲ್ಯ ಮಾಡೋಕ್ಕೆ ಟೈಮ್ ಇಲ್ಲ ಅಥವಾ ಸಡನ್ನಾಗಿ ಏನಾದ್ರು ಡಿಫ್ರೆಂಟಾಗಿ ಬೇಕು ಅಂತ ಅನಿಸಿದ್ರೆ ಇದನ್ನು ಮಾಡ್ಕೊಂಡು ತಿನ್ಬೋದು. ಚೆನ್ನಾಗಾಗಿದೆ, ನೀವು ಒಮ್ಮೆ ಟ್ರೈ ಮಾಡಿ. Thanks for watching. Please ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. See in the next video. Bye.